ನಮ್ಮ ಹಜ್ಗೋದ್ರೆ ಮುಸಲ್ಮಾನ್ ಆಯ, ಭಾಷಾ ಆಯ, ವಜೀರ್ ಆಯ ಅನ್ನಲ್ಲ, ಹಿಂದೂಸ್ತಾನಿ ಆಯ ಅಂತಾರೆ. ನಾವು ಹಿಂದೂಸ್ತಾನಿ ಅಂದಮೇಲೆ ನಾವು ಹಿಂದೂಗಳು, ನಮ್ಮ ಧರ್ಮ ಶ್ರೇಷ್ಠ, ನಾನು ಶ್ರೇಷ್ಠ, ನಾನು ಶ್ರೇಷ್ಠ ಅಂತ. ಶ್ರೇಷ್ಠರು ಮಾನವರೊಬ್ಬರೇ. ನಿಮ್ಮ ಹೇಳಿಕೆ ಏನಿದ್ರು ನಿಮ್ಮ ರಾಜ್ಯದಲ್ಲಿ ಹೇಳಿ, ನಮ್ಮ ರಾಜ್ಯದಲ್ಲಿ ಹೇಳಬೇಡಿ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಇಲ್ಲಿ ಅಂತ. ಮಾತಕ್ಕೆ ಮುಂಚೆ ಹಿಂದೂ ಖತ್ರೆ ಮೇ ಹೈ. ನೂರು ರೂಪಾಯಿ ಜಾಸ್ತಿನಾ ಹತ್ತು ರೂಪಾಯಿ ಜಾಸ್ತಿನಾ? ಒಂದೇ ಒಂದು ಜಾತಿಗೆ ಟಾರ್ಗೆಟ್ ಮಾಡಿ ಅವರ ಒಂದು ಮತದಾನದ ಹಕ್ಕು ಕಿತ್ಕೋಬೇಕು ಅಂತ ಹೇಳೋದು ಒಳ್ಳೆಯದಲ್ಲ. ನೋಡಿ, ಈಗ ಏನಿದೆ ಅಂದರೆ ಮತದಾನ, ಮತದಾನದ ಹಕ್ಕು ಅದೇ ಯಾವುದೇ ಒಂದು ಜಾತಿಗಾಗಲಿ ಯಾವುದೇ ಒಂದು ಧರ್ಮಕ್ಕಾಗಲಿ, ವಿಶೇಷವಾಗಿ ಮುಸಲ್ಮಾನರು ಈ S C S T O B ಸಿಗಳಿಗೆ ಇವ್ರಿಗೆಲ್ಲರಿಗೂ ಅಷ್ಟೆ ಮತದಾನದ ಹಕ್ಕು ಸಿಕ್ಕಿರೋದು ನಮ್ಮ ಸಂವಿಧಾನದಿಂದ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಸಮರ್ಪಣೆ ಮಾಡಿದಾಗ ಎಲ್ಲರಿಗೂ ಸಮಾನವಾದ ಒಂದು ಹಕ್ಕನ್ನು ಕೊಟ್ಟಿದ್ದಾರೆ. ಯಾಕೋ ಏನೋ ಈ ಕಾವಿಧಾರಿಗಳು, ಕಾವಿಗೆ ಒಂದು ವಿಶೇಷವಾದ ಗೌರವ, ವಿಶೇಷವಾದ ಸ್ಥಾನಮಾನ ಇದೆ. ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂದರೆ, ನೋಡ್ರಿ, ನಮ್ಮ ಚಂದ್ರಶೇಖರ್ನಾಥ್ ಸ್ವಾಮೀಜಿಯವರು ನಿನ್ನೆ ಮುಸಲ್ಮಾನರಿಗೆ ಓಟಿನ ಹಕ್ಕು ಕಿತ್ಕೋಬೇಕು ಅಂತ ಇವತ್ತು ಹೇಳಿದ್ದಾರೆ. ನಾಳೆ ಎಸ್ ಸಿ ಎಸ್ ಟಿಗಳಿಗೆ ಕಿತ್ಕೋಬೇಕು, ಆಮೇಲೆ ಇನ್ನೊಬ್ರು ಕಿತ್ಕೋಬೇಕು ಅಂತ ಇನ್ನೊಬ್ರು ಹೇಳ್ತಾರೆ. ಇದು ಒಳ್ಳೆಯದಲ್ಲ. ದೇಶ ಈಗಾಗಲೇ ದೇಶದಲ್ಲಿ ಅಶಾಂತಿ ಉಂಟಾಗ್ತಾ ಇದೆ ಬೇರೆ ಬೇರೆ ಹೇಳಿಕೆಗಳಿಂದ. ಇಂಥ ಸಂದರ್ಭದಲ್ಲಿ ನಾವು ಬೇರೆ ಸ್ವಾಮಿಗಳಿಗೆ ನೋಡಿ ಕಲ್ತ್ಕೋಬೇಕು. ನೋಡಿ, ಆದಿಚುಂಚನಗಿರಿ ಮಠದ ಸ್ವಾಮೀಜಿಗಳು ವಿದ್ಯಾದಾನಿಗಳು. ಅದೇ ರೀತಿ ಸಿದ್ಧಗಂಗಾಶ್ರೀ, ಅನ್ನದಾಸೋಹಿ, ಇಂಥ ಮಹನೀಯರು ಜನಿಸಿದಿಂದ ಅಂತ ನಮ್ಮ ಕನ್ನಡ ನಾಡಲ್ಲಿ ಇಂಥ ಹೇಳಿಕೆಗಳು, ಇಂಥ ಇವರು ಅವರು ಒಬ್ಬರು ಹಿರಿಯ ಸ್ವಾಮೀಜಿಗಳು, ಹಿರಿಯರಾಗಿ ಒಬ್ಬ ಒಂದೇ ಒಂದು ಜಾತಿಗೆ ಟಾರ್ಗೆಟ್ ಮಾಡಿ ಅವರ ಒಂದು ಮತದಾನದ ಹಕ್ಕು ಕಿತ್ಕೋಬೇಕು ಅಂತ ಹೇಳೋದು ಒಳ್ಳೆಯದಲ್ಲ ನನ್ನ ಪ್ರಕಾರ. ಯಾಕೆ ಅಂದರೆ ದೇಶದಲ್ಲಿ ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಮೊನ್ನೆ ನಮ್ಮ ವಫ್ ಅಮೆಂಡ್ಮೆಂಟ್ ಬಿಲ್ ಮಾಡಿ ಅದ್ರ ವಿರುದ್ಧ ಹೋರಾಟ ಮಾಡಿ ಬಿ ಜೆ ಪಿ ಸರ್ಕಾರದವರು ಮೊನ್ನೆ ನಮ್ಮ ಯಾರೋ ಒಬ್ಬರು ಮೌಲಾನ ನಮ್ಮ ವಫ್ ಅಮೆಂಡ್ಮೆಂಟ್ ಕಾರ್ಯಕ್ರಮದಲ್ಲಿ ಏನು ನಾವು ರೋಡ್ಗೆ ಇಳಿದ್ಬಿಟ್ಟು ಪ್ರತಿಭಟನೆ ಮಾಡ್ತೀವಿ, ನಮಗೆ ನ್ಯಾಯಾಲಯದಿಂದ ನ್ಯಾಯ ಸಿಗದಿರ ಇದ್ರೆ ಅಂತ ಹೇಳಿದ್ದಾರೆ. ಅದಕ್ಕೆ ಬಿ ಜೆ ಪಿಯವರು ಟ್ವೀಟ್ ಮಾಡಿದ್ದಾರೆ, ಅವರಿಗೆ ಅರೆಸ್ಟ್ ಮಾಡಿ, ಈ ಹೇಳಿಕೆ ಸರಿ ಇಲ್ಲ, ಅವರು ಬೇರೆ ದೇಶದ ಒಂದು ಹೇಳಿಕೆಗಳು ಕೊಡ್ತಾರೆ ಅಂತ ಹೇಳ್ಬಿಟ್ಟು. ನೋಡ್ರಿ, ಎಲ್ಲರೂ ರೋಡಲ್ಲಿ ಇಳಿದು ಪ್ರತಿಭಟನೆ ಮಾಡುವಂಥ ಹಕ್ಕು ನಮ್ಮ ದೇಶದ ಸಂವಿಧಾನ ಕೊಟ್ಟಿದೆ. ಎಲ್ಲರಿಗೂ ಹಕ್ಕಿದೆ, ಎಲ್ಲರೂ ಹಕ್ಕಿದೆ, ಎಲ್ಲರೂ ರೋಡ್ಗಿಳಿದು ಪ್ರತಿಭಟನೆ ಮಾಡ್ಬೋದು ಅನ್ನೋದನ್ನು ಹಕ್ಕಿದೆ. ಆಗ ಮಾಡೋದೇ ಆದರೆ ಈಗ ಮೊನ್ನೆ ನಿನ್ನೆ ಅಲ್ಲ ಮೊನ್ನೆ ಅಷ್ಟೇ ಧೀರೇಂದ್ರ ಪಂಡಿತ್ ಧೀರೇಂದ್ರ ಶಾಸ್ತ್ರಿ ಒಂದು ಹೇಳಿಕೆ ಕೊಟ್ಟವ್ರೆ, ನಾವು ನೂರು ಕೋಟಿ ಇದ್ದೀವಿ, ಮುಸಲ್ಮಾನರು ಮೂವತ್ತು ಕೋಟಿ ಇರೋದು, ನೂರು ಕೋಟಿ ಜನ ರೋಡ್ಗಿಳೀರಿ, ಇಳಿದು ಪ್ರತಿಭಟನೆ ಮಾಡಿ ಅಂತ.
ಅಲ್ಲಿಗೆ ಪಂಡಿತ್ ಧೀರೇಂದ್ರ ಶಾಸ್ತ್ರಿ ಹೇಳಿಕೆ ಕೊಟ್ಟರೆ ಒಳ್ಳೆಯದು, ಒಬ್ಬ ಮೌಲಾನ ಅವರ ನ್ಯಾಯ ಕೇಳಿದ್ರೆ ತಪ್ಪು ಅನ್ನೋದು ಯಾವ ನ್ಯಾಯ, ಯಾವ ರೀತಿ ನ್ಯಾಯ ಇದು? ನ್ಯಾಯ ಅಂದಮೇಲೆ ಎಲ್ಲರಿಗೂ ಒಂದೇ ರೀತಿ ಇರಬೇಕು ನ್ಯಾಯ. ಈಗ ಮೊನ್ನೆ ಒಂದು ಚಂಬಲ್ ಇದರಲ್ಲಿ ಒಂದು ಮಸೀದಿಯಲ್ಲಿ ಒಂದು ಘಟನೆ ಆಗಿದೆ. ಐದು ಜನ ಗೋಲಿಬಾರಲ್ಲಿ ಸತ್ತಿದ್ದಾರೆ. ಅದಕ್ಕೆ ಕಾರಣ ಏನು? ಕಾರಣ ಈಗ ಏನಂದರೆ, ಅಲ್ಲಿ ಯೋಗಿ ಸರ್ಕಾರ ಇದೆ, ಬಿ ಜೆ ಪಿ ಸರ್ಕಾರ ಇದೆ, ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇದೆ. ಪದೇ ಪದೇ ಯೋಗಿ ಆದಿತ್ಯನಾಥ್ ಅವ್ರು ಹೇಳ್ತಾರೆ, ಬಟೆಂಗೆ ತೋ ಕಟೆಂಗೆ ಅಂತ. ಹಾಗಂದರೆ ಏನು? ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ, ರಾಷ್ಟ್ರಪತಿಯವರು ಬಿ ಜೆ ಪಿಯವರು, ಎಲ್ಲ ರಾಜ್ಯದ ಎಕ್ಸೆಪ್ಟು ಕಾಶ್ಮೀರ ಬಿಟ್ಟು ನಮ್ಮ ದೇಶದಲ್ಲಿರೋ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು ಹಿಂದೂಗಳೇ ತಾನೆ. ಈಗ ಈ ರಾಜ್ಯದಲ್ಲಿರೋದು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರೆ ತಾನೆ. ಯಾರಾದರೂ ಬೇರೆ ಮೌಲಾನಾ ಮೌಲ್ವಿ ಇದ್ದಾರಾ ಸಿ ಎಮ್ ಆಗಿ? ಇಷ್ಟೆಲ್ಲ ಇಟ್ಕೊಂಡು ಹಿಂದೂ ಖತ್ರೆ ಮೇ ಹೈ, ಮಾತಕ್ಕೆ ಮುಂಚೆ ಹಿಂದೂ ಖತ್ರೆ ಮೇ ಹೈ. ಏನಕ್ಕೆ ಖತ್ರೆಯಲ್ಲಿರ್ತಾರೆ? ನೂರು ರೂಪಾಯಿ ಜಾಸ್ತಿನಾ ಹತ್ತು ರೂಪಾಯಿ ಜಾಸ್ತಿನಾ? ಹತ್ತು ರೂಪಾಯಿ ನಾವು, ನೂರು ರೂಪಾಯಿ ಇರೋದು ಇವರು. ಮಾತಕ್ಕೆ ಮುಂಚೆ ಹಿಂದೂ ಖತ್ರೆ ಮೇ ಹೈ ಅಂತಾರೆ. ಅದೇ ಒಂದು ಹೇಳಿಕೆ ಹೋಗ್ಬಿಟ್ಟು ಮಹಾರಾಷ್ಟ್ರ ನೋಡ್ರಿ, ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದಲ್ಲಿ ಇವ್ರು ಅನ್ಕೊಂಡಿರ್ಬೋದು, ಮಹಾರಾಷ್ಟ್ರದಲ್ಲಿ ಯೋಗಿ ಆದಿತ್ಯನಾಥ್ ಅವ್ರಿಗೆ ಡೈರೆಕ್ಟು ಶಿಂಡೆ ಅವರು, ಫಡ್ನವೀಸ್ ಅವರು ಮತ್ತು ಅಜಿತ್ ಪವಾರ್ ಅವರು ಡೈರೆಕ್ಟಾಗಿ ಹೇಳಿಬಿಟ್ರು, ನಿಮ್ಮ ಹೇಳಿಕೆ ಏನಿದ್ರು ನಿಮ್ಮ ರಾಜ್ಯದಲ್ಲಿ ಹೇಳಿ, ನಮ್ಮ ರಾಜ್ಯದಲ್ಲಿ ಹೇಳಬೇಡಿ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಇಲ್ಲಿ ಅಂತ. ಯಾಕೆ ಗೆದ್ರು ಮಹಾರಾಷ್ಟ್ರದಲ್ಲಿ ಇನ್ನೂರ ಇಪ್ಪತ್ತು ಇಪ್ಪತ್ತೈದು ಸೀಟು ಬಿ ಜೆ ಪಿ? ಯಾಕೆ ಗೆದ್ರು? ಯಾಕೆ ಗೆದ್ರು ಅಂದರೆ ಅಲ್ಲಿ ಅಭಿವೃದ್ಧಿ ಹೆಸರಲ್ಲಿ ಮತ ಕೇಳಿದ್ರು. ಶಿಂದೆ ಅವರು ಲಾಡ್ಕಿ ಬೆಹನ್ ಯೋಜನೆ ಜಾರಿ ಮಾಡಿ ಸಾವಿರದ ಐನೂರು ರೂಪಾಯಿ ಕೊಡೋದನ್ನು ಎರಡು ಸಾವಿರದ ನೂರು ರೂಪಾಯಿ ಮಾಡಿ ಅಭಿವೃದ್ಧಿ ಹೆಸರಲ್ಲಿ ಮತ ಕೇಳಕ್ಕೆ ಹೋದರು, ಜನ ಮತ ಕೊಟ್ಟರು. ಈಗ ತಮಿಳ್ನಾಡಲ್ಲಿ ನೋಡಿ, ಕೇರಳದಲ್ಲಿ ನೋಡಿ, ಅದೇ ರೀತಿ ಆಂಧ್ರದಲ್ಲಿ ಕಾಂಗ್ರೆಸ್ಸು, ನಮ್ಮ ಕರ್ನಾಟಕದಲ್ಲಿ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಬಸ್ಸು, ಉಚಿತ ಬಸ್ ಪ್ರಯಾಣ, ಇದನ್ನೆಲ್ಲ ಮಾಡಿದ್ದಕ್ಕೆ ತಾನೇ ಜನ ಮತ ಹಾಕಿದ್ದು. ಈಗ ನೋಡಿ, ರಾಜ್ಯದಲ್ಲಿ ನಡೆದ ಮೂರು ಚುನಾವಣೆ ಉದಾಹರಣೆ ರೀ. ಇದಕ್ಕೆ ಮೂರೇ ಮೂರು ಚುನಾವಣೆ ಉದಾಹರಣೆ, ಯಾವುದು ಬೇಕಿಲ್ಲ. ಬಿ ಎಲ್ಲ ಸಮೀಕ್ಷೆಗಳಲ್ಲಿ ಬಿ ಜೆ ಪಿ ಎರಡು ಸೀಟ್ ಗೆಲ್ತದೆ, ಕಾಂಗ್ರೆಸ್ ಒಂದು ಸೀಟ್ ಬರ್ತದೆ ಅಂತ ಹೇಳಿದ್ರು. ಆಗಿದ್ದೇನು? ಇವರು ವಫ್ ಎತ್ಕೊ ಬಂದರು, ಲ್ಯಾಂಡ್ ಜಿಹಾದು ಅಂದರು, ಅದಕ್ಕೆ ಮುಂಚೆ ಲವ್ ಜಿಹಾದು ಅಂದರು, ಏನೇನೋ ಸರ್ಕಸ್ಗಳು ಮಾಡಿದ್ರು. ಸರ್ಕಸ್ ಮಾಡಿದ್ರು, ಏನಾಯಿತು? ಜನ ಏನು ಮಾಡಿದ್ರು? ಜನ ಬುದ್ಧಿವಂತರಿದ್ದಾರೆ ರೀ. ಕೆಲವ್ರು ಹೇಳ್ತಾರೆ ಬರೀ ಮುಸಲ್ಮಾನರ ಮತ ಆಗ್ಬಿಟ್ಟು ಗೆದ್ದುಬಿಟ್ರು ಅಂತ. ಒಂದು ಲಕ್ಷ ಐದು ಸಾವಿರ ಮತ ತಗೋಬೇಕಂದ್ರೆ ಬರೀ ಮುಸಲ್ಮಾನರಾಕಿ ಗೆದ್ದಿಲ್ಲ, ಜನಗಳಿಗೂ ತಿಳುವಳಿಕೆ ಬಂದಿದೆ ಇವಾಗ. ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಮತ ಕೇಳಿದ್ರೆ ಇವೆಲ್ಲ ಸುಮ್ಮನೆ ತುಷ್ಟೀಕರಣದ ರಾಜಕಾರಣ ಅನ್ನೋದು ಜನಗಳಿಗೆ ಗೊತ್ತಾಗ್ಬಿಟ್ಟೈತೆ. ದಯವಿಟ್ಟು ನಾನು ನಮ್ಮ ಎಲ್ಲ ಸರ್ಕಾರದ ಎಲ್ಲ ಎಲ್ಲ ಸರ್ಕಾರಗಳಿಗೆ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ತಮ್ಮ ತಮ್ಮ ರಾಜ್ಯಗಳಲ್ಲಿ ಏನು ಈ ಕೆಲವು ಘಟನೆಗಳಾಗ್ತಾ ಇದೆ, ಈ ರೀತಿ ಘಟನೆಗಳಾಗ್ದಿರ ಆ ರಾಜ್ಯದ ಮುಖ್ಯಮಂತ್ರಿಗಳು ಎಚ್ಚೆತ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ಎಲ್ಲದನ್ನು ಪ್ರಧಾನಮಂತ್ರಿ ಮೇಲೆ ಹಾಕೋದು ಸರಿಯಲ್ಲ, ಪ್ರಧಾನಮಂತ್ರಿಯವರು ಕಂಟ್ರೋಲ್ ಮಾಡಬೇಕು. ಎಲ್ಲರೂ ಒಂದೇ ಅಂದಮೇಲೆ ಒಂದು ದೇಶ, ಒಂದು ರಾಷ್ಟ್ರ, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಈಗ ಈ ದೇಶನ ಹಿಂದೂ ರಾಷ್ಟ್ರ ಮಾಡಬೇಕು, ಹಿಂದೂ ರಾಷ್ಟ್ರ ಮಾಡಬೇಕು ಅಂತಾರೆ. ನಾವು ಈಗ ಹಜ್ಗೋದ್ರೆ ನಮಗೆ ಮುಸಲ್ಮಾನ್ ಆಯ, ಭಾಷಾ ಆಯ, ವಜೀರ್ ಆಯ ಅನ್ನಲ್ಲ, ಹಿಂದುಸ್ತಾನಿ ಆಯ ಅಂತಾರೆ. ಹಿಂದುಸ್ತಾನಿ ಆಯ ಅಂದರೆ ಏನು? ನಮ್ಮ ಧರ್ಮ ಇಸ್ಲಾಮೇ ಇರ್ಬೋದು, ನಾವು ಬೇರೆ ಬೇರೆ ಧರ್ಮದವರಾಗಿರ್ಬೋದು, ನಮ್ಮ ರಾಷ್ಟ್ರೀಯತೆ ಯಾವ್ದ್ರಿ? ನಾವು ಹಿಂದೂಸ್ತಾನಿ ಅಂದಮೇಲೆ ನಾವು ಹಿಂದೂಗಳು, ಹಿಂದೂಸ್ತಾನಿ ನಮ್ಮ ರಾಷ್ಟ್ರೀಯತೆ ಹಿಂದೂಸ್. ನಮ್ಗೆ ಅಲ್ಲಿ ಕರೆಯೋದು ಅಷ್ಟೇ. ಯಾವುದೇ ರಾಷ್ಟ್ರದಲ್ಲಿ ಯಾವುದೇ, ಈಗ ನಾವು ಬಾಂಗ್ಲಾದೇಶಿ ಬಂದರೆ ಏನು ಮಾಡ್ತೀರಿ? ಬಾಂಗ್ಲಾದೇಶದವ್ರು ಬಂದರೆ ಬಾಂಗ್ಲಾದೇಶಿ ಅಂತೀರಿ ಅಲ್ವಾ? ಪಾಕಿಸ್ತಾನಿಯವ್ರು ಬಂದರೆ ಏನು ಹೇಳ್ತೀರಿ? ಪಾಕಿಸ್ತಾನಿ ಅಂತೀರಿ. ಎಲ್ಲರಿಗೂ ಬೇರೆ ಬೇರೆ ಅವ್ರದ್ದೇ ಒಂದು ರಾಷ್ಟ್ರೀಯತೆ ಇದೆ ತಾನೇ. ಅದೇ ರೀತಿ ನಮ್ಮ ರಾಷ್ಟ್ರೀಯತೆಯೂ ಹಿಂದುತ್ವ ತಾನೇ, ಹಿಂದೂ ಹಿಂದೂಸ್ತಾನಿ ತಾನೇ ನಾವು. ಯಾಕೆ ಇದನ್ನೆಲ್ಲ ಕೆತ್ಕಿ ಅಭಿವೃದ್ಧಿ ಹೆಸರಲ್ಲಿ ಮತ ಕೇಳಿ? ದಯವಿಟ್ಟು ಈಗ ರಾಜ್ಯದಲ್ಲಿ ಈಗ ಆಗಿರೋ ಉಪಚುನಾವಣೆಯನ್ನು ನೋಡಿ ಆದರೂ ಬುದ್ಧಿ ಕಲ್ತ್ಕೋಬೇಕು. ನಿನ್ನೆ ನಮ್ಮ ಬೌದ್ಧ ಸ್ವಾಮೀಜಿಗಳು ಒಬ್ಬರು ರಾತ್ರಿ ಅವ್ರ ಹೇಳಿಕೆ ನೋಡಿದೆ ನಾನು. ಅವ್ರು ಹೇಳ್ತಾರೆ, ಹಿಂದೂ ಧರ್ಮ ಬಂದಿದ್ದು ಸಾವಿರ ವರ್ಷಗಳಿಂದ, ಮುಸಲ್ಮಾನರು ಸಾವಿರದ ನಾನ್ನೂರು ವರ್ಷದಿಂದ ಬಂದಿದ್ದು, ಇದಕ್ಕಿಂದೆಯಿಂದ ಎಲ್ಲ ಬೌದ್ಧರಿದ್ದಿದ್ದು ಅಂತ ಹೇಳ್ಬಿಟ್ಟು ಹೇಳಿಕೆ ಕೊಟ್ಟವ್ರೆ. ಈ ರೀತಿ ಒಬ್ಬೊಬ್ಬರು ಹೇಳ್ತಾರೆ, ನಮ್ಮ ಧರ್ಮ ಶ್ರೇಷ್ಠ, ನಾನು ಶ್ರೇಷ್ಠ, ನಾನು ಶ್ರೇಷ್ಠ ಅಂತ. ಶ್ರೇಷ್ಠರು ಮಾನವರೊಬ್ಬರೇ. ಮಾನವನ ಧರ್ಮನೇ ಶ್ರೇಷ್ಠವಾದ ಧರ್ಮ. ನಾವು ಭಾರತೀಯರು, ನಮ್ಮ ಧರ್ಮ ಮಾನವ ಧರ್ಮ. ನಾವು ಮಾನವ ಧರ್ಮರಾಗಿ ಬದುಕೊಳ್ಳೋದು ಬಿಟ್ಟು ನಾವು ಹಿಂದೂ ಹೆಸರಲ್ಲಿ, ಮುಸಲ್ಮಾನರ ಹೆಸರಲ್ಲಿ, ಬೇರೆ ಬೇರೆ ಹೆಸರಲ್ಲಿ ಈ ಥರ ಹೊಡೆದಾಡ್ಕೊಳ್ಳೋದು ಒಳ್ಳೆಯದಲ್ಲ. ನಮ್ಮ ಚಂದ್ರಶೇಖರನಾಥ್ ಸ್ವಾಮೀಜಿ ಅವರೊಬ್ಬರು ಹಿರಿಯರಿದ್ದಾರೆ, ಅವ್ರಿಗೆ ಹೇಳ್ತೀನಿ, ದಯವಿಟ್ಟು ಇಂಥ ಹೇಳಿಕೆ ಕೇಳೋ ಕೊಡೋದಕ್ಕೆ ಮುಂಚೆ ತಾವು ಸ್ವಲ್ಪ ಯೋಚನೆ ಮಾಡಿ ಹೇಳಿಕೆ ಕೊಡಿ. ಯಾಕಂದರೆ ನೋಡಿ, ನಮ್ಮ ಎಂತೆಂಥ ಮಹನೀಯರು ಜನಿಸಿದಂಥ ನಮ್ಮ ರಾಜ್ಯ, ಇಂಥ ರಾಜ್ಯದಲ್ಲಿ ಇಂಥ ಹೇಳಿಕೆಗಳು ಒಳ್ಳೆಯದಲ್ಲ. ಮುಂದಿನ ದಿನಗಳಲ್ಲಿ ಇದರ ಪರಿಣಾಮ ಬೇರೆ ರೀತಿ ಆಗ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.